Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಶನಿಯ ಗ್ರಹ ಬದಲಾವಣೆಯ ರಾಶಿ ಭವಿಷ್ಯ, ಇದರಲ್ಲಿ ತುಲಾರಾಶಿಯ ರಾಶಿ ಭವಿಷ್ಯ ಹೆಂಗಿದೆ ಅಂತ ತೆಗೆದುಕೊಂಡಾಗ ತುಲಾರಾಶಿಗೆ ನೋಡಿ ಶುಕ್ರ ಅಧಿಪತಿ ಆಗ್ತಾರೆ. ಆರನೇ ಮನೆಯಲ್ಲಿ ಶನಿ ಬರ್ತಾರೆ. ಆರನೇ ಮನೆ ಶನಿ ಬಂದಾಗ ಲಾಭಸ್ಥಾನಕ್ಕೆ ನಿಮಗೆ ಬರ್ತಾರೆ. ಎಲ್ಲವೂ ಸಹ ಅನುಕೂಲಕರವಾದಂಥದ್ದು. ಕೇತುಗ್ರಹ ಅನುಕೂಲವಾಗಿದೆ, ಗುರುವಿನ ಬಲ ಚೆನ್ನಾಗಿದೆ, ಶುಕ್ರನ ಬಲ ಚೆನ್ನಾಗಿದೆ. ಎಷ್ಟೋ ಸಮಸ್ಯೆಗಳಿಂದ, ಗೊಂದಲಗಳಿಂದ, ಸಮಸ್ಯೆಗಳಿಂದ ಕೂಡಿದಂತಹ ತುಲಾರಾಶಿ 2025 ಅತ್ಯಂತ ಉಲ್ಲಾಸ, ಸಂಭ್ರಮ, ಸಂತಸದಲ್ಲಿ ಕಾಲ ಕಳೆಯುವಂತಹ ಯೋಗ, ಕೈ ಹಾಕಿದ ಕೆಲಸದಲ್ಲಿ ಪ್ರಗತಿಯನ್ನು ಕಾಣುವಂತಹ ಯೋಗ, ಬಿಸ್ನೆಸ್ಸಲ್ಲಿ ಉತ್ತಮವಾದಂಥ ಲಾಭ ಗಳಿಕೆ ಮಾಡುವಂತಹ ಯೋಗ, ಹೊಸ ಹೊಸ ಕೆಲಸಗಳ ಆಗಮನದ ಯೋಗ, ಜೊತೆಯಲ್ಲಿ ಏನಾದರೂ ಹೊರ ಪ್ರದೇಶಗಳಿಗೆ ಹೋಗಿ ಕೆಲಸ ಮಾಡುವಂಥ ಯೋಗಗಳು ಜಾಸ್ತಿ ಇರುತ್ತೆ. ಗೌರ್ಮೆಂಟ್ ವೃತ್ತಿಗಳು ಸಿಗುವಂಥ ಕೆಲಸಗಳು ಜಾಸ್ತಿ ಇರುತ್ತೆ. ಹೊರದೇಶಗಳಿಗೆ ಪ್ರಯಾಣಗಳು ನಿಮಗೆ ಸಿಗುವಂಥ ಸುಯೋಗ ತುಂಬ ಚೆನ್ನಾಗಿರುತ್ತೆ. ಅನುಕೂಲಕರವಾದಂಥ ಯೋಗ ಸಿಗಬೇಕಾದ್ರೆ ಆ ಯೋಗವನ್ನು ಬಂದಾಗ ಅದನ್ನು ನೀವು ಬೇಡ ಅಂತ ತಿರಸ್ಕರಿಸಿದರೆ ಇಂಥ ಯೋಗಗಳು ಮತ್ತೆ ಸಿಗೋದು ಭಾಳ ಕಷ್ಟ ಆಗುತ್ತೆ. ಆದ್ದರಿಂದ ಈ ವರ್ಷ ಅಂತೂ ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂತಹ ಯೋಗದಲ್ಲಿ ಕೂಡಿರುವಂಥ ರಾಶಿಯವರು ಯಾರು ಅಂತ ಅಂದರೆ ಅವರು ತುಲಾ ರಾಶಿಯವರು. ಇಂಥ ಸಮಯಗಳನ್ನು ನೀವು ವ್ಯರ್ಥಗಳನ್ನು ಮಾಡ್ಕೊಳ್ಬೇಡಿ. ನಿಮ್ಮ ರಾಶಿಯಾಧಿಪತಿ ಬಂದು ಶುಕ್ರರಾಗಿರ್ತಾರೆ. ಶುಕ್ರನ ಆರಾಧನೆ ಯಾವಾಗಲೂ ಸಹ ಮಹಾಲಕ್ಷ್ಮಿ ಧ್ಯಾನ, ಮಹಾಲಕ್ಷ್ಮಿ ಉಪಾಸನೆಯನ್ನು ಮಾಡಿ. ಅಕಸ್ಮಾತ್ ತಿರುಪತಿಗೆ ಹೋಗ್ತೀನಿ ಅಂತಂದರೆ ಪದ್ಮಾವತಿ ನೋಡೋದನ್ನು ಮರಿಬೇಡಿ. ಇಲ್ಲಾರ ಹೋಗ್ತೀನಿ ಅಂದರೆ ಕೊಲ್ಲೂರು ಹೋಗ್ಬಿಟ್ಟು ಮಹಾಲಕ್ಷ್ಮಿ, ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿ ನೋಡೋದನ್ನು ಮರೆಯಬೇಡಿ. ಎಲ್ಲೇ ನೀವು ಅಕ್ಕಪಕ್ಕದಲ್ಲಿ ದೇವಸ್ಥಾನದಲ್ಲಿ ಎಲ್ಲೇ ಲಕ್ಷ್ಮೀ ದೇವಸ್ಥಾನ ಸಿಕ್ಕಿದ್ರೆ ಪ್ರತಿ ಶುಕ್ರವಾರ ಶುಕ್ರವಾರ ಒಂದು ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ. ನಿಮ್ಮ ಪ್ರಗತಿ ಇನ್ನೂ ಹೇರಳವಾಗಿ ತುಲಾರಾಶಿಯವರಿಗೆ ಇರುತ್ತೆ. ನಮಸ್ಕಾರ.